ಪರಿಶಿಷ್ಟ ವರ್ಗದ ಜನರು ಸರ್ಕಾರದ ಮೂಲಭೂತ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಪಿಡಿಒ ಡಿಕೆ ರಜನಿಕಾಂತ್ ಗ್ರಾಮಸ್ಥರಿಗೆ ಸಲಹೆ. ಎಸ್ ವೀಕ್ಷಕರೇ, ಬಿರ್ಸಾ ಮುಂಡಾರವರು ಪರಿಶಿಷ್ಟ ವರ್ಗದ ಜನರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮಹನೀಯರು ಎಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ತಿಮ್ಮಪ್ಪನಹಳ್ಳಿಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಡಿಕೆ ರಜನಿಕಾಂತ್ ರವರು ತಿಳಿಸಿದರು. ಶನಿವಾರ ನಾಯಕನಹಟ್ಟಿ ಸಮೀಪ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ತಾಲೂಕು ಆಡಳಿತ ತಾಲೂಕು ಪಂಚಾಯಿತಿ ಚಳ್ಳಕೆರೆ ಹಾಗೂ ತಾಲೂಕು ಆಡಳಿತ ತಾಲೂಕು ಪಂಚಾಯಿತಿ ಚಳ್ಳಕೆರೆ ಸಂಯುಕ್ತ ಆಶ್ರಯದಲ್ಲಿ ಭಗವಾನ್ ಬಿರ್ಸಾ ಮುಂಡಾರವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ಜನಜಾತಿಯ ಗೌರವ ದಿವಸ್ ಪ್ರಯುಕ್ತ ವಿಶೇಷ ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ಬಿರ್ಸಾ ಮುಂಡಾರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಪರಿಶಿಷ್ಟ ವರ್ಗದ ಜನರು ಅತಿ ಹೆಚ್ಚು ವಾಸವಾಗಿರುವ ಗ್ರಾಮಗಳಾದ ಓಬಯ್ಯನಹಟ್ಟಿ ಮತ್ತು ಗಜ್ಜುಗಾನಹಳ್ಳಿ ಆದಿ ಕರ್ಮಯೋಗಿ ಅಭಿಯಾನದ ಅಡಿಯಲ್ಲಿ ಆಯ್ಕೆಯಾಗಿದ್ದು, ಸದರಿ ಗ್ರಾಮಗಳಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ವಿಶೇಷ ಗ್ರಾಮ ಸಭೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಶೈಲಾ ಮಂಜಣ್ಣ, ಉಪಾಧ್ಯಕ್ಷ ಸೋಮಶೇಖರ್, ಸದಸ್ಯರಾದ ಲಕ್ಷ್ಮೀದೇವಿ ಮಹಾದೇವಣ್ಣ, ಗೀತಾ ಸಿ ಕುಮಾರ್, ಗ್ರಾಮಸ್ಥರಾದ ಪಟೇಲ್ ಮಹಾದೇವಣ್ಣ, ಕೆಬಿ ಕಾಮರಾಜ್, ಎಸ್ಡಿಎಂಸಿ ಅಧ್ಯಕ್ಷ ಪರ್ವತಯ್ಯ, ತಿಪ್ಪೇಸ್ವಾಮಿ, ಎಲ್ಐಸಿ ಓಬಣ್ಣ, ಹನುಮಂತರಾಯ, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಬಿ ನಾಗರಾಜ್, ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಬಿ ನಾಗರಾಜ್ ನಾಯ್ಕ ಹಾಗೂ ಅಂಗನವಾಡಿ ಶಿಕ್ಷಕರಾದ ಭಾಗ್ಯಮ್ಮ, ಶಿವಮ್ಮ, ಈರಮ್ಮ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ನಾಯಕನಹಟ್ಟಿ ಡಿವಿಷನ್ ವರದಿಗಾರರು ಶಿವಮೂರ್ತಿ ಬಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಇದನ್ನ ಈ ಇದು ಎರಡನೇ ವರ್ಷದಿಂದ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಇದು ಇದು ಅತ್ಯಂತ ಒಂದು ಚುರುಕಾಗಿ ಆಗ್ಬೇಕು. ಅಲ್ಲಿನ ಗ್ರಾಮದ ಸಮಸ್ಯೆಗಳು ಏನಾದರೂ ಇದ್ರೆ ಪಟ್ಟಿ ಮಾಡಿ ಅದನ್ನ ನಮ್ಮ ಪರಿಶಿಷ್ಟ ವರ್ಗಗಳ ಇಲಾಖೆಗೆ ತಲುಪಿಸಿದ್ರೆ ಅವರು ಅನುದಾನವನ್ನ ಈ ಪರಿಶಿಷ್ಟ ವರ್ಗದ ಕಲ್ಯಾಣಕ್ಕೆ ಬರುವಂತಹ ಅನುದಾನಗಳಲ್ಲಿ ಯಾರಿಗಾದ್ರೂ ಸಬ್ಸಿಡಿ ಅನುದಾನ ಇರ್ಬೋದು ಅಥವಾ ಒಂದು ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಚರಂಡಿಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಸಮುದಾಯ ಭವನಗಳಾಗಿರ್ಬೋದು, ಹಾಗೇನೆ ಶಾಲೆಗಳ ಅಭಿವೃದ್ಧಿ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅದೇ ರೀತಿಯಾಗಿ ಕನೆಕ್ಟಿವಿಟಿ ರಸ್ತೆಗಳು, ಯಾವ್ದಾದ್ರು ಹಳ್ಳಿಯಿಂದ ಹಳ್ಳಿಗೆ ಅಥವಾ ಎಸ್ ಸಿ ಎಸ್ ಟಿ ಹೊಲಗಳಿಗೆ ರಸ್ತೆಗಳಿಲ್ಲ ಅಂತ ಸಂದರ್ಭದಲ್ಲಿ ಅವನ್ನ ಶಿಫಾರಸು ಮಾಡಿದ್ರೆ ಕೊಡಿಸುವಂತ ವ್ಯವಸ್ಥೆಯನ್ನ ಸರ್ಕಾರ ತಮ್ಮ ಹಳ್ಳಿಗೆ ಹೋಗಿ, ಗ್ರಾಮದ ಹಳ್ಳಿಗೆ ಹೋಗಿ ಹಳ್ಳಿಯಲ್ಲೇ ಒಂದು ಪಟ್ಟಿಯನ್ನ ಮಾಡ್ಕೊಂಡ್ಬಿಟ್ಟು ನಾವು ಪಟ್ಟಿಯನ್ನ ತಗೊಂಡು ಕಲೆಕ್ಟ್ ಮಾಡಿ ಅವ್ರಿಗೆ ಶಿಫಾರಸು ಮಾಡಿದ್ರೆ ಅವರು ಎರಡು ಮೂರು ವರ್ಷದಲ್ಲಿ, ಅಂದ್ರೆ ಫಸ್ಟ್ನೇ ವರ್ಷ ಒಂದು ಕೋಟಿ ರಿಲೀಸು, ಎರಡನೇ ವರ್ಷ ಇನ್ನೊಂದು ಕೋಟಿ ರಿಲೀಸು, ಅಂದ್ರೆ ಯಾವ್ಯಾವ ಹಂತ ಹಂತವಾಗಿ ಒಂದು ಮೂರು ನಾಲ್ಕು ವರ್ಷ ಅಥವಾ ಒಂದು ಐದು ವರ್ಷದಲ್ಲಿ ಅವನ್ನ ಪರಿಹಾರ ಮಾಡಲಿಕ್ಕೆ ಆದ್ಯತೆಯ ಮೇಲೆ ಮೇರೆಗೆ ಆ ಆ ಕಾಮಗಾರಿಗಳನ್ನ ತಗೊಳ್ಲಿಕ್ಕೆ ನಮಗೆ ಶಿಫಾರಸು ಬರ್ಬೋದು ಅಂತ ಈ ಹಿಂದೆ ಹದಿಮೂರನೇ ತಾರೀಕು ನಾವು ಅಲ್ಲಿ ಶಿಕ್ಷಕರಿಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆ ಎಲ್ಲ ತಿಳಿಸಿದ್ವಿ. ಆಕ್ಚುಲಿ
ಸೋಲಾರ್ ವಿದ್ಯುತ್ ಕಂಬ ಮೂವತ್ತು ಪೀಸ್ ಮತ್ತು ಎಲ್ ಇ ಡಿ ಬಲ್ಬ್. ನಾಯಕನಹಟ್ಟಿಗೆ ಹೋಗುವ ರಸ್ತೆಗೆ ಡಾಂಬರೀಕರಣ. ಓಬಯ್ಯನಹಟ್ಟಿ ಗ್ರಾಮದಿಂದ ರಾಮಸಾಗರ ಗ್ರಾಮದವರೆಗೆ ಆ, ರಸ್ತೆ ನಿರ್ಮಾಣ.
ಅದು ಅಮೌಂಟ್ ಆಗ್ತದೆ.
ಹಾಂ, ಆಯ್ತು ಆಯ್ತು.
ಅದು ಕುಡಿಯೋ ನೀರು ನೈರ್ಮಲ್ಯ ಇಲಾಖೆಯಲ್ಲಿ ಅವರು ಹ್ಯಾಂಡ್ ಓವರ್ ಇರುತ್ತೆ.
ಹ್ಞೂ
ಗ್ರಾಮ ಪಂಚಾಯತಿ ರಾ ವಾಟರ್ ಮಾತ್ರ ಕೊಡೋದು, ಅದನ್ನ ದುರಸ್ತಿ ಎಲ್ಲ ಅವರೇ ಮಾಡಿಸೋದು, ಆ ಇಲಾಖೆಯವರೇ ಮೇಂಟೈನ್ ಮಾಡ್ತಿರ್ತಾರೆ. ನಮಗೆ ಹ್ಯಾಂಡ್ ಓವರ್ ಆದರೆ ನಾವು ಸಂಪೂರ್ಣ ಅದು ಬಾಕಿ ಇರುವಂತಹ ಕರೆಂಟ್ ಬಿಲ್ಲನ್ನು ಎಲ್ಲ ಪಾವತಿ ಮಾಡಿ ದುರಸ್ತಿ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದರೆ ನಾಳೆನೇ ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಂತೀವಿ. ಅದು ಆ್ಯಕ್ಚುಲಿ ಕೆ ಡಿ ಪಿ ಮೀಟಿಂಗಲ್ಲಿನೂ ಪ್ರಸ್ತಾವನೆ ಆಗಿದೆ ಸರ್.
ಹಾಂ.
ಪ್ರಸ್ತಾವನೆ ಆಗಿ ಅದು ನಮಗೆ ಹ್ಯಾಂಡ್ ಓವರ್ ಮಾಡ್ಬೇಕಂತ ಆಗಿದೆ. ಶಾರ್ಟ್ಲಿ ಅದು ನಮಗೆ ಹ್ಯಾಂಡ್ ಓವರ್ ಆಗೋ ಚಾನ್ಸಸ್ ಇದೆ ಅಂತ ಆಶಾವಾದದಾಗ ಇರ್ತೀವಿ ನಾವು.
ಮತ್ತೆ ಇಲ್ಲಿ ಫಾರಮ್ಮಿಂದ, ಇದು ಹಣ್ಣಿನ ಫಾರಮ್ಮಿಂದ ಮತ್ತೆ ಓಬಯ್ಯನಹಟ್ಟಿ ಬಸ್ ಸ್ಟ್ಯಾಂಡ್ವರೆಗೂ ರಸ್ತೆ ದುರಸ್ತಿ ಇದೆ. ಮತ್ತೆ ಅಕ್ಕಪಕ್ಕದಲ್ಲಿ ಜಾಲಿಗಳು ಬೆಳೆದಿದ್ದಾವೆ. ಅಲ್ಲಿ ವಾಹನಗಳು ಬರಕ್ಕೆ ಒಂದು ಸ್ವಲ್ಪ ಸಮಸ್ಯೆ ಆಗ್ತಿದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಈಗ ನಮ್ಮ ಸ್ಥಳೀಯ ಅನುದಾನದಲ್ಲೇ ನಾವು ಅದನ್ನ ಜಂಗಲನ್ನ ಜೆ ಸಿ ಬಿಟ್ಟು ತೆಗಿಸ್ತೀವಿ ಸರ್.
ಧನ್ಯವಾದಗಳು.
ಮತ್ತೆ ಕಟ್ಟಿಸ್ತಾರೆ
ಅದೇ ಆ ಕಡೆ ಮಾಡ್ಕೊಂಡಿದ್ದು ಅಂತ ಹೇಳ್ತಾರಲ್ಲ ಅಕ್ಕ, ಆ ಕಡೆ ಎಲ್ಲ ಮಾಡಿದೀವಿ ಅಂತ ಹೇಳಿದ್ರಲ್ಲ ಹೇಳಿದ್ರು. ಎಷ್ಟು ದಿನ ಆಗುತ್ತೆ ತೆಗಿಯಕ್ಕೆ? ಮನೆ ಬಿಲ್ಲ?
ಒಂದು ಇಂಥ ದಿನಾಂಕ ಅಂತ ಹೇಳ್ರಿ.